ಕೃಷಿ ಬೇಸಾಯದ ಜೊತೆಗೆ ಹೈನುಗಾರಿಕೆ ಉಪ ಕಸುಬಾಗಿ ರೈತರ ಜೀವನೋಪಾಯಕ್ಕೆ ದಾರಿಯಾಗಲಿದೆ ಎಂದು ಶಾಸಕ ಎಂಆರ್ ಮಂಜುನಾಥ್ ಹೇಳಿದರು. ತಾಲೂಕಿನ ಎಲ್ಲೆಮಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಂಟಿ ದೊಡ್ಡಿ ಗ್ರಾಮದ ಮಾರಮ್ಮ ದೇವಸ್ಥಾನದ ಆವರಣದಲ್ಲಿ ಕೃಷಿ ಇಲಾಖೆ ವತಿಯಿಂದ ಮಳೆಯಾಶ್ರಿತ ಕೃಷಿ ಅಭಿವೃದ್ಧಿ ಯೋಜನೆಯಡಿ ಆಯ್ಕೆಯಾದ 42 ಮಂದಿ ರೈತ ಫಲಾನುಭವಿಗಳಿಗೆ ಹಸುಗಳನ್ನು ವಿತರಣೆ ಮಾಡಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪೂರ್ವದಿಂದಲೂ ಇರುವ ಈ ಗ್ರಾಮಕ್ಕೆ ಅಭಿವೃದ್ಧಿ ಮರೀಚಿಕೆಯಾಗಿದೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳು ಕಳೆದಿದ್ದರೂ ಮೂಲಭೂತ ಸೌಲಭ್ಯದಿಂದ ವಂಚಿತರಾಗಿರುವ ಎಂಟಿ ದೊಡ್ಡಿ ಗ್ರಾಮಕ್ಕೆ ಸಾಮಾಜಿಕ ನ್ಯಾಯ ಒದಗಿಸಲು ವಿಶೇಷ ಅನುದಾನವನ್ನು ಹೆಚ್ಚಾಗಿ ನೀಡಲಾಗುತ್ತದೆ ಎಂದರು. ಇದೇ ವೇಳೆ ಕೃಷಿ ಅಧಿಕಾರಿ ವೆಂಕಟನಾಯಕ, ಎಲ್ಲೆಮಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಮಲಮ್ಮ ಸುರೇಶ್, ಸದಸ್ಯರಾದ ಚಿನ್ನವೆಂಕಟ, ಮುಖಂಡರಾದ ಸಿಂಗನಲ್ಲೂರು ರಾಜಣ್ಣ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಭಾಳಷ್ಟು ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ. ಈ ಭಾಗದ ಜನ ಭಾಳ ಶ್ರಮಜೀವಿಗಳು. ಬಟ್ ಯಾವುದು ಒಂದು ಅವರಿಗೆ ರಸ್ತೆ ಇರ್ಬೋದು ಅಥವಾ ಬೇರೆ ನೀರಾವರಿ ಸೌಲಭ್ಯಗಳು ಇನ್ನೂ ಅಷ್ಟು ಹೋಗಿ ಇವರಿಗೆ ಇನ್ನೂ ತಲುಪಿಲ್ಲ. ಸೊ ಅದನ್ನು ಒದಗಿಸುವಂಥ ಕೆಲಸ ಮತ್ತು ಆ ಮೂಲಭೂತ, ಏಕೆಂದರೆ ಇದನ್ನು ಈ ಗ್ರಾಮನೇ ಒಂದು ಉದಾಹರಣೆ. ಇದುವರೆಗೂ ಒಂದು ಸ್ವಲ್ಪ ದೂರನಾದರೂ CC ರಸ್ತೆ ಇಲ್ಲಿ ಸ್ವತಂತ್ರ ಬಂದಾಗಿನಿಂದನೂ ಎಷ್ಟು ಸರ್ಕಾರಗಳು ಬಂದವೆ, ರಾಜಕಾರಣ ಮಾಡವ್ರೆ, ಯಾರೂ ಸಹ ಇಲ್ಲಿ ಇದನ್ನು ನೋಡದೇ ಇರೋದು ಒಂದು ದುರ್ದೈವ. ಬಟ್ ಈ ಭಾಗದ ಜನ ಯಾಕೆ ಅದನ್ನು ಹೋರಾಟ ಮುಖೇನ ತಗೊಂಡಿಲ್ಲ ಅನ್ನೋದು ನನ್ನ ಪ್ರಶ್ನೆ ಇದು. ಸೊ ಹಾಗಾಗಿ ಇವ್ರಿಗೊಂದು ಸಾಮಾಜಿಕ ನ್ಯಾಯ ಕೊಡೋಕ್ಕೋಸ್ಕರ ಈಗಾಗಲೇ ಒಂದು ವಿಶೇಷ ಅನುದಾನದಲ್ಲಿ ಒಂದು ಅನುದಾನ ನಾವು ಕೊಡಲೇಬೇಕಂತ ನಾವು ತೀರ್ಮಾನ ಮಾಡಿ ಅದನ್ನು ಆಲ್ರೆಡಿ ಲಿಸ್ಟಿಗೆ ಸೇರಿಸಿದ್ದೀನಿ. ಬಂದ ಕೂಡಲೇ ಇಲ್ಲಿ ಬಂದು ಇವರಿಗೆ ಏನಾಗಿದೆ ಅನ್ನೋದನ್ನು ತಿಳಿಸಿ ಕೆಲಸ ಪ್ರಾರಂಭ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ತಾ ಇದ್ದೀನಿ. ಆಮೇಲೆ ಸ್ಕೂಲಿನ ವಿಷಯ ಹೇಳಿದ್ರು. ಆಮೇಲೆ ಈ ಭಾಗಕ್ಕೆ ಬಸ್ಸೇ ಇರಲಿಲ್ಲ. ಬಸ್ ಬಂದ ಕೂಡಲೇ ಇದಾಗಲೇಬೇಕಂತೇಳಿ ಕೊಟ್ಟಿದ್ದೀವಿ. ಬಟ್ ಆದರೂ ಈಗೇನು ಈ ರಸ್ತೆ ತೀರಾ ಹದಗೆಟ್ಟಿರೋದ್ರಿಂದ ಏನೋ ಬಸ್ಸು ಬರಲ್ಲ ಅಂತವ್ರಂತೆ. ಅದನ್ನೇನು ಅಂತ ನಾನು ಸೂಕ್ಷ್ಮವಾಗಿ ಪರಿಗಣಿಸಿ ಅದನ್ನು ಮುಂದಿನ ದಿನಗಳಲ್ಲಿ ಒಂದು ಬಂಡಳ್ಳಿ ರಸ್ತೆ ಮತ್ತು ಇದು ಎಲ್ಲೆಮಾಳದಿಂದ ಶಾಗ್ಯದವರೆಗೂ ತೋಮರ್ಪಾಳ್ಯ, ಹಾಂ, ಈ ಎರಡೂ ರಸ್ತೆಗಳ ಅಭಿವೃದ್ಧಿ ಆಗಲೇಬೇಕು ಇಲ್ಲಿ. ಅದಕ್ಕೇನು ಒತ್ತು ಕೊಡೋದಕ್ಕೆ ಯಾವ ರೀತಿ ಅನುದಾನ ತರಲಿಕ್ಕೆ ಸಾಧ್ಯನೋ ತರ್ತೇವೆ. ಇವರಂತೂ ಸದಸ್ಯರು ಅಲ್ಲೂ ಸಹ ಹೇಳ್ತಾಯಿದ್ರು, ಬಂಡಳ್ಳಿ ರಸ್ತೆ, ಬಂಡಳ್ಳಿ ರಸ್ತೆ ಆಯ್ತವ. ಅದು ಈಗಾಗಲೇ ಇವತ್ತೀಗ ನಾವು ರಾಮಾಪುರ ಅಂದರೆ ಹನೂರಿಂದ ಗರ್ಕೆಕಂಡಿ ತನಕ ಈಗ ರಸ್ತೆ ಒಂದು ಸಂಪೂರ್ಣ ಅಭಿವೃದ್ಧಿ ಆಗುತ್ತೆ. ಅದೇ ಥರ ಈಗ ಹನೂರಿಂದ ಶಾಗ್ಯ ಗಾಣಿಗಮಂಗಲ ತನಕನೂ ಆಗಬೇಕು. ಮತ್ತು ಅದಕ್ಕೆ ಪ್ಯಾರಲಲ್ ಆಗಿ ಇಲ್ಲಿ ಪರ್ಷೆ ಬರ್ತಾರೆ ಜನ. ಸೊ ಇವ್ರಿಗೂ ಒಂದು ರಸ್ತೆ ಒಂದು ಇದು ಆಗಬೇಕು. ಮತ್ತು ಚಿಕ್ಕಲ್ಲೂರು ಲೊಕ್ನಳ್ಳಿ ರಸ್ತೆ, ಇವಿಷ್ಟು ಮುಖ್ಯ ರಸ್ತೆಗಳು. ಅದರಲ್ಲೂ ಏನು ರಾಜ್ಯ ಹೆದ್ದಾರಿ ಹಾದು ಹೋಗುತ್ತೆ, ಅದನ್ನೆಲ್ಲನೂ ವಿಶೇಷವಾಗಿ ನಾವು ಗಮನ ಹರಿಸಿ ಮಾಡ್ತಕ್ಕಂಥದ್ದೆಲ್ಲ ಪ್ರಯತ್ನ ಮಾಡ್ತಾಯಿದ್ವಿ. ಈಗ ಇವತ್ತಿನ ಒಂದು.